ಹೈಕೋರ್ಟ್ನಿಂದ ಇವತ್ತೇ ಮುಡಾ ತೀರ್ಪು. cm siddaramaiah ಪರ ಬರುತ್ತಾ ಜಡ್ಜ್ಮೆಂಟ್? ತೀರ್ಪು ಏನೇ ಬಂದ್ರೂ ಸಿದ್ದು ಗೆಲ್ಲುವ ಚಿಂತೆ. ಅಂತೂ ಮುಡಾ ಪ್ರಕರಣದ ತೀರ್ಪು ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೊರಬೀಳೋ ಸಾಧ್ಯತೆ ಇದೆ. ಹೀಗಾಗಿ ಇಡೀ ರಾಜ್ಯ ರಾಜಕಾರಣದ ಚಿತ್ತ ಹೈಕೋರ್ಟ್ನತ್ತ ನೆಟ್ಟಿದೆ. ಹಾಗಾದ್ರೆ ಕೋರ್ಟ್ ತೀರ್ಪು ಸಿಎಂ ಸಿದ್ದು ಪರ ಬಂದ್ರೆ ಏನಾಗುತ್ತೆ, siddaramaiah ವಿರುದ್ಧ ಬಂದ್ರೆ ಏನಾಗುತ್ತೆ? ಕೋರ್ಟ್ ತೀರ್ಪು ಏನೇ ಬಂದ್ರೂ ಸಿದ್ದು ಗೆಲ್ಲುವ ಚಿಂತೆ, ಅದು ಯಾಕೆ ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮುಡಾ ಪ್ರಕರಣದಲ್ಲಿ siddaramaiah ನೇರ ಪಾತ್ರವಿಲ್ಲ. ಹೀಗಿದ್ರು ಈ ಪ್ರಕರಣವನ್ನ ಕಮಲದಳ ಪಕ್ಷಗಳು ಮತ್ತು ಮಾಮಗಳು ಭೂತಗನ್ನಡಿ ಹಾಕಿ ದೊಡ್ಡದಾಗಿ ಹಗರಣ ಅನ್ನೋ ರೀತಿ ಬಿಂಬಿಸುತ್ತಿವೆ. ಜೊತೆಗೆ ರಾಜ್ಯಪಾಲರು ಈ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು. ಆದ್ರೆ siddaramaiah ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟಿರೋ ಅನುಮತಿಯನ್ನ ಪ್ರಶ್ನಿಸಿ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಸಿದ್ರು. ಆ ಕುರಿತ ಸುದೀರ್ಘ ವಿಚಾರಣೆ ನಡೆಸಿರೋ ಹೈಕೋರ್ಟ್ ತೀರ್ಪನ್ನ ಕಾಯ್ದಿರಿಸಿತ್ತು. ಆ ತೀರ್ಪು ಯಾವಾಗ ಬರುತ್ತೆ ಅನ್ನೋ ಕುತೂಹಲ ಎಲ್ಲರನ್ನೂ ಕಾಡ್ತಾ ಇತ್ತು. ಆದ್ರೀಗ ಆ ತೀರ್ಪು ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ಹೊರಬೀಳಲಿದೆ. ಹಾಗಾದ್ರೆ ಕೋರ್ಟ್ ತೀರ್ಪು ಸಿದ್ದು ಪರ ಬಂದ್ರೆ ಏನಾಗುತ್ತೆ ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ನಂಬರ್ ಒನ್, bjp ಜೆಡಿಎಸ್ಗೆ ಭಾರಿ ಮುಖಭಂಗ. ಮುಡಾ ಪ್ರಕರಣದಲ್ಲಿ siddaramaiah ಮೇಲೆ ನೇರ ಆರೋಪ ಇಲ್ಲದಿದ್ರು siddaramaiah ಸಿಎಂ ಹುದ್ದೆಗೆ ರಾಜೀನಾಮೆ ಕೊಡಬೇಕು ಅಂತೇಳಿ ಕಮಲದಳ ಪಕ್ಷಗಳು ಪ್ರತಿಭಟನೆ ಮತ್ತು ಪಾದಯಾತ್ರೆಗಳನ್ನ ನಡೆಸಿದ್ವು. ಹೀಗಾಗಿ ಇವತ್ತು ಸಿದ್ದು ಪರ ಕೋರ್ಟ್ ತೀರ್ಪು ಬಂದ್ರೆ ಕಮಲದಳ ಪಕ್ಷಗಳು ಭಾರಿ ಮುಜುಗರ ಎದುರಿಸಬೇಕಾಗಿ ಬರುತ್ತೆ. ನಂಬರ್ ಟೂ, ರಾಜ್ಯಪಾಲರಿಗೂ ಹಿನ್ನಡೆ. ಇನ್ನ ಮುಡಾ ಪ್ರಕರಣದಲ್ಲಿ ಅತಿ ಹೆಚ್ಚು ಆಸಕ್ತಿ ಮತ್ತು ಕಾಳಜಿ ವಹಿಸಿರೋದು ಘನತಾವೆತ್ತ ರಾಜ್ಯಪಾಲರು. ಖಾಸಗಿ ದೂರಿಗೆ ಇಂಪಾರ್ಟೆನ್ಸ್ ಕೊಟ್ಟಿದ್ದು ಕಮಲದಳ ಪಕ್ಷಗಳ ನಾಯಕರ ಮೇಲಿನ ಆರೋಪಗಳನ್ನ ಕಡೆಗಣಿಸಿದ್ರು ಅನ್ನೋ ಆರೋಪಗಳಿವೆ. ಜೊತೆಗೆ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ ರೀತಿ ವರ್ತಿಸುತ್ತಿದ್ದಾರೆ ಅಂತೇಳಿ ರಾಜ್ಯ congress ನಾಯಕರು ಆರೋಪಿಸಿದ್ರು. ಈಗ ಕೋರ್ಟ್ ತೀರ್ಪು ಸಿದ್ದು ಪರ ಬಂದ್ರೆ ಘನತಾವೆತ್ತ ರಾಜ್ಯಪಾಲರ ನಡೆಗೆ ಭಾರಿ ಹಿನ್ನಡೆಯಾದಂತಾಗುತ್ತೆ. ನಂಬರ್ ತ್ರೀ, ಸಿಎಂ ಸಿದ್ದುಗೆ ಸಿಂಹಬಲ. ಇನ್ನ siddaramaiah ಪರ ತೀರ್ಪು ಬಂದ್ರೆ siddaramaiah ನಿಷ್ಕಳಂಕ ಕ್ಲೀನ್ ಇಮೇಜ್ಗೆ ಕೋರ್ಟ್ ಸರ್ಟಿಫಿಕೇಟ್ ಕೊಟ್ಟಂತಾಗುತ್ತೆ. congress ಹೈಕಮಾಂಡ್ ಮಟ್ಟದಲ್ಲಿ ಸಿದ್ದು ವರ್ಚಸ್ಸು ಮತ್ತಷ್ಟು ಹೆಚ್ಚಾಗುತ್ತೆ. ಜೊತೆಗೆ ರಾಜ್ಯದ ಜನರ ಕಣ್ಣಲ್ಲಿ siddaramaiah ಹೀರೋ ಆಗ್ತಾರೆ. ಇದರಿಂದ siddaramaiah ಕೈಗೆ ಸಿಂಹಬಲ ಬರಲಿದ್ದು ವಿಪಕ್ಷಗಳ ವಿರುದ್ಧ ಮತ್ತಷ್ಟು ಮುಗಿಬೀಳಲು ಅನುವು ಮಾಡಿಕೊಟ್ಟಂತಾಗುತ್ತೆ. ನಂಬರ್ ಫೋರ್, ರಾಜ್ಯ congress ಆತ್ಮವಿಶ್ವಾಸ ಇಮ್ಮಡಿಯಾಗುತ್ತೆ. ಸಿದ್ದು ಪರ ತೀರ್ಪು ಬಂದ್ರೆ ರಾಜ್ಯ congress ನ ಆತ್ಮವಿಶ್ವಾಸ ಇಮ್ಮಡಿಯಾಗುತ್ತೆ. bjp ಮತ್ತು ಜೆಡಿಎಸ್ ನಾಯಕರ ನವರಂಗಿ ನಾಟಕ ನಡೆಯಲ್ಲ, ಇದೆಲ್ಲ ಕೇಂದ್ರ ಸರ್ಕಾರ ರಾಜ್ಯಪಾಲರ ಮೂಲಕ ಆಡಿಸುತ್ತಿರೋ ನಾಟಕ ಅಂತೇಳಿ congress ಶಾಸಕರು ಮತ್ತು ಸಚಿವರು ಮುಗಿಬೀಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತಾಗುತ್ತೆ. ಹಾಗಾದ್ರೆ ಒಂದೊಮ್ಮೆ ತೀರ್ಪು siddaramaiah ವಿರುದ್ಧ ಬಂದ್ರೆ ಏನಾಗುತ್ತೆ ಗೊತ್ತಾ? ಕಮಲದಳ ಪಕ್ಷಗಳು siddaramaiah ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತೇಳಿ ಪಟ್ಟು ಹಿಡಿಯಲಿವೆ. siddaramaiah ಮಿಸ್ಟರ್ ಕ್ಲೀನ್ ಅಲ್ಲ ಅಂತ ಬಿಂಬಿಸಲು ಯತ್ನಿಸುತ್ತವೆ. ಅಷ್ಟೇ ಅಲ್ಲ, ತನಿಖೆಯನ್ನ ಸರ್ಕಾರದ ಅಧೀನದಲ್ಲಿ ಬರುವ ತನಿಖಾ ಸಂಸ್ಥೆಗಳಿಗೆ ನೀಡಬಾರದು, ಸಿಬಿಐಗೆ ಒಪ್ಪಿಸಬೇಕು ಅಂತೇಳಿ ವಿಪಕ್ಷಗಳು ಪಟ್ಟು ಹಿಡಿಯೋ ಸಾಧ್ಯತೆ ಇದೆ. ಇದೇ ವಿಚಾರವನ್ನ bjp ನಾಯಕರು ರಾಷ್ಟ್ರಮಟ್ಟದಲ್ಲಿ congress ವಿರುದ್ಧ ಪ್ರಚಾರಕ್ಕೆ ಅಸ್ತ್ರ ಮಾಡಿಕೊಳ್ಳೋದು ಗ್ಯಾರಂಟಿ. ಆದ್ರೆ cm siddaramaiah ಮಾತ್ರ ಆರೋಪ ಕೇಳಿ ಬಂದ ತಕ್ಷಣ ರಾಜೀನಾಮೆ ನೀಡೋಕೆ ಸಾಧ್ಯವೇ ಇಲ್ಲ.
ದಿಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ತರ ರಾಜೀನಾಮೆ ಕೊಡದೆ ವಿಚಾರಣೆ ಎದುರಿಸಬಹುದು. ಜೊತೆಗೆ ಅದಕ್ಕಿಂತ ಮೊದಲು ಈ ಕೇಸನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸೋ ಸಾಧ್ಯತೆ ಇದೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಿದ್ಧತೆಗಳು ನಡೆದಿವೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಅಷ್ಟೇ ಅಲ್ಲ, siddaramaiah ವಿರುದ್ಧ ತೀರ್ಪು ಬಂದ್ರೆ congress ನಾಯಕರು ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ನೀಡಬಹುದು. ರಾಜ್ಯಾದ್ಯಂತ bjp ಹಾಗೂ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ನಡೆಸಬಹುದು. ರಾಷ್ಟ್ರಪತಿಗಳಿಗೂ ರಾಜ್ಯಪಾಲರ ಪಕ್ಷಪಾತ ನಿಲುವಿನ ಬಗ್ಗೆ ಪತ್ರ ಬರೆಯುವ ಸಾಧ್ಯತೆ ಇದೆ. ಜೊತೆಗೆ congress ಈ ವಿಷಯವನ್ನ ರಾಷ್ಟ್ರಮಟ್ಟದಲ್ಲಿ ಪ್ರಸ್ತಾಪಿಸಿ bjp ವಿರುದ್ಧ ಹೋರಾಟ ಮಾಡಲೂಬಹುದು. ಅದೇನೇ ಇದ್ರೂ ಇವತ್ತಿನ ಹೈಕೋರ್ಟ್ ತೀರ್ಪು ಸಿದ್ದು ಪರ ಬರುತ್ತೆ ಅನ್ನೋ ನಂಬಿಕೆ congress ನಾಯಕರಲ್ಲಿದೆ. ಆದ್ರೆ ಕಮಲದಳ ಪಕ್ಷಗಳು ಸಿದ್ದು ವಿರುದ್ಧ ಬರ್ಲಿ ಅಂತ ಕಾಯ್ತಾ ಕೂತಿವೆ. ಈ ಕುತೂಹಲಕ್ಕೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಉತ್ತರ ಸಿಗಲಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.